ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜ, ನೀವು ನೋಡ್ತಾ ಇದ್ದೀರಾ JBM TV. ಈಗಾಗಲೇ ಆಟೋಟಗಳ ಹಾರಾಟ ನೋಡಿದ್ದೀರಿ, ಗಾಳಿಪಟ ಹಾರಾಡಿದ್ದನ್ನು ತಾವು ಈಗ ವೀಕ್ಷಿಸಿದ್ದೀರಿ. ಈಗ ವಿದ್ಯಾರ್ಥಿಗಳ ಸರದಿ. ಶಾಲೆ ಪ್ರಾರಂಭವಾಗಿದೆ, ಮಕ್ಕಳೆಲ್ಲರೂ ಶಾಲೆಗೆ ಬರ್ತಾ ಇದ್ದಾರೆ. ಜೊತೆಗೆ ಈಗ ಆಟದ ಭರಾಟೆ ಕೂಡ ನಡೆಯಬಹುದು. ವಲಯ ಮಟ್ಟದ ಕ್ರೀಡಾಕೂಟಗಳು ಈಗಾಗಲೇ ತಯಾರಿ ನಡೆದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಶಾಲೆಗಳು ತಮ್ಮ ತಮ್ಮ ಶಾಲೆಯ ಮೈದಾನಗಳನ್ನು ಶುಚಿಗೊಳಿಸಿ ಸಜ್ಜುಗೊಳಿಸುತ್ತಿದ್ದಾರೆ. ಒಂದು ಇಣುಕು ನೋಟ. DC Chikkangoud ಪ್ರೌಢಶಾಲೆ ಮುದೇನೂರು, ಇದು ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಒಂದು ಅಂಗಸಂಸ್ಥೆ. ಅದೇ ರೀತಿಯಾಗಿ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಸ್ಟೇಟ್ ಹೈಸ್ಕೂಲ್ ರಾಮದುರ್ಗ, ಇಲ್ಲಿಯೂ ಕೂಡ ಆಟದ ಮೈದಾನ ಸಜ್ಜುಗೊಳಿಸಿ ಪೂಜೆ ಪುನಸ್ಕಾರದೊಂದಿಗೆ ಆಟದ ಮೈದಾನವನ್ನು ಸಜ್ಜುಗೊಳಿಸಿದ್ದಾರೆ. ಈ ಸಜ್ಜಾದ ಆಟದ ಮೈದಾನ ಯಾವ ರೀತಿ ಮಾಡಿದ್ದಾರೆ ಅನ್ನುವುದನ್ನು ಒಂದು ಕಿರುನೋಟ ವೀಕ್ಷಿಸೋಣ ಬನ್ನಿ. DC Chikkanagoudru ಪ್ರೌಢಶಾಲೆ ಮುದೇನೂರು ಕ್ರೀಡಾಕೂಟಕ್ಕಾಗಿ ಆಟದ ಮೈದಾನ ಪೂಜಿಸಲಾಗುತ್ತಿದೆ. ಕ್ರೀಡಾಪಟುಗಳು ಹಾಗೂ ವಿದ್ಯಾರ್ಥಿಗಳು
ಮುಂದೆ ಹಾಕ.
ಈ ಆಟದ ಮೈದಾನವನ್ನು ಸಜ್ಜುಗೊಳಿಸಿ
ಯಾವಾಗಲೂ ಉತ್ತರಕ್ಕೆ ಮಾಡ್ಬೇಕ. ಇದ ಪೂರ್ವ ಎತ್ತಾಗೈತಿ.
ಎತ್ರಿ ಈಗ ಅವ್ರು ಅಲ್ಲೇ ಐತ್ ಹೋಗ್ರಿ, ಅದ ಲೈಬ್ರರಿ ಇಲ್ಲಿ ಇದ್ರಾಗ ಐತ್ ಹೋಗ್ರಿ. ಇಲ್ಲೇ ಸರ್ ಕುಂದಿರ್ತಾರಲ್ಲ, ಆ ಟೇಬಲ್ ಮೇಲೆ ಐತ್ ತೊಗೊಂಡ್ ನೋಡ್ರಿ.
ಮಣ್ಣಾಕ, ಏಯ್, ಮಣ್ಣಾಕ ತುಂಬಾ ಸುತ್ತ.
ಕಾಯ್ಡ.
ನೀ ಏನಪ್ಪ ದುಡ್ಡು ಬೇಕಾರ ಮಾಡ.
ಸ್ಟಾರ್ಟ್.
DC Chikkanagouda ಪ್ರೌಢಶಾಲೆ 2025-26ನೇ ಸಾಲಿನ ಈ ಒಂದು ಕ್ರೀಡಾಕೂಟ ನಮ್ಮ ಶಾಲೆಯಲ್ಲಿ ವಲಯ ಮಟ್ಟದ ಕ್ರೀಡಾಕೂಟ ನಡೆಯುವುದರಿಂದ ಇವತ್ತು ನಾವು ನಮ್ಮ ಕಬಡ್ಡಿ ಮೈದಾನವನ್ನು ಸ್ವಚ್ಛಗೊಳಿಸಿ ಈ ಒಂದು ವಿದ್ಯಾರ್ಥಿಗಳೊಂದಿಗೆ ಮತ್ತು ನಮ್ಮ ಸಿಬ್ಬಂದಿಗಳೊಂದಿಗೆ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ಇದಕ್ಕೆ ಎಲ್ಲರೂ ಸಹಕರಿಸಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಅದೇ ರೀತಿ ನಮ್ಮ ಈ ವರ್ಷ ಕ್ರೀಡಾಕೂಟಗಳು ಎಲ್ಲ ಕ್ಷೇತ್ರದಲ್ಲಿ ಯಶಸ್ವಿಯಾಗಿ ನೆರವೇರಲೆಂದು ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಮುಖಾಂತರ ನಾನು ನಿಮ್ಮಲ್ಲಿ ತಿಳಿಸ ಬಯಸುತ್ತೇನೆ.
ತೋ ಇಂದು ಬಡಬಡ್ತು. ಹಾ ತೋ ಹಂಗ.
ಹಾ, ಆರಸ್ರಿ ಬಡ ಬಡ ಬಾಗ್ರಿ ಅಡ್ಡ.
ಆಕ್ಟಿಂಗ್ ಮಾಡೋದನ್ರಿ ಅವ್ರು.
ಶ್ರೀ ಗುರುವೇ ನಮೋ ನಮಃ. ಏಳೂರು ಮಹಾರಾಜ್ ಕೂ ಜೈ.
ಜೈ.
ಕಾಯಿ ಹೊಡೆದ್ ಬಿಡ್ರಿ.
ಅವು ಕಾಯಿ ಹೊಡೆದ್ರ ತೊಟ್ಲಕಾಯಿ ಹೊಡಿಬೇಕು ಪಟ್ನ.
ಹೊಡಿಲೇ ನೀನ ಹೊಡಿ, ಆಡೋದ್ ಬೇಡ, ಹೊಡಿ.
ಫಾಸ್ಟ್ ಕೊಡ್ಬೇಕಾ, ಬಡ ಬಡ ಕೊಡ್ಬೇಕಾ? 400 ಮಂದಿ ಐತದ. ಫಾಸ್ಟ್. ಹಾಂ, ಹೋರಿ. ಏ ಲಘು ಕೊಡು. ಏ ಇನ್ನೊಬ್ಬ ತೋ ಪ್ರಸಾದ್ ಕೊಡಕ. ಏಯ್ ಪಾಟ್ಲ, ಬಡ ಬಡ ಕೊಡ.